ಇಂದು ದೇಶದಾದ್ಯಂತ ಓಲಾ, ಊಬರ್, ರ್ಯಾಪಿಡೊ ಬಂದ್. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಇವತ್ತು ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆರು ಗಂಟೆಗಳ ಕಾಲ ಆಪ್ಗಳನ್ನ ಬಂದ್ ಮಾಡಿ ಮುಷ್ಕರಕ್ಕೆ ಕರೆ ನೀಡಿರೋದು. ಆಪ್ ಆಧಾರಿತ ಸೇವೆಗಳಲ್ಲಿ ವ್ಯತ್ಯಯ ಉಂಟಾಗಬಹುದಾದ ಸಾಧ್ಯತೆಗಳಿದೆ. ಕ್ಯಾಬು, ಆಟೋ ರಿಕ್ಷಾ, ಬೈಕ್ ಸೇವೆಗಳ ಮೇಲೆ ಇದು ಸಹಜವಾಗಿ ಎಫೆಕ್ಟ್ ಆಗತ್ತೆ. ಈ ಮುಷ್ಕರದಲ್ಲಿ ಎಪ್ಪತ್ತಕ್ಕೂ ಹೆಚ್ಚಿನ ಸಂಘಟನೆಗಳು ಭಾಗಿಯಾಗ್ತಾ ಇದೆ. ಇನ್ನು ಕರ್ನಾಟಕ, ತೆಲಂಗಾಣ, ಆಂಧ್ರ, ಗುಜರಾತ್, ಮುಂಬೈ, ದೆಹಲಿ ಸೇರಿದಂತೆ ಕೆಲ ರಾಜ್ಯಗಳ ಒಕ್ಕೂಟಗಳು ಈ ಒಂದು ಹೋರಾಟ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇರೋದ್ರಿಂದ ಸಹಜವಾಗಿ ಇವತ್ತೊಂದಷ್ಟು ವ್ಯತ್ಯಯ ಅಂತೂ ಆಗತ್ತೆ. ಆಲ್ಮೋಸ್ಟ್ ಎಲ್ರೂನು ಈಗ ಹೇಗೆ ಅಂತಂದ್ರೆ ಬಸ್ಸು, ಮೆಟ್ರೋ ಇದು ಬಿಡಿ, ನೆಕ್ಸ್ಟ್ ಇನ್ನೇನಾದ್ರೂ ಎಮರ್ಜೆನ್ಸಿ ನಾವು ಉಪಯೋಗಿಸ್ತಾ ಇದ್ದೀವಿ ಅಂತಂದ್ರೆ ಹೆಚ್ಚಿನದಾಗಿ ಓನ್ ವೆಹಿಕಲ್ಸ್ಗಿಂತ ಈ ಓಲಾ, ಊಬರ್, ರ್ಯಾಪಿಡೊ ಇವುಗಳನ್ನೇ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇಮಿಡಿಯೇಟ್ ಆಗಿ ಎಲ್ಲಿ ಬೇಕಾದ್ರೂ ಆರಾಮ್ಸೆ ಹೋಗಬಹುದು ಅಂತ. ಬಟ್ ಇವತ್ತು ಈ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮುಷ್ಕರಕ್ಕೆ ಕರೆ ನೀಡಿರೋದ್ರಿಂದ ಅವರು ಇವತ್ತು ಆ್ಯಪ್ಗಳು ಕೂಡ ನಿರ್ವಹಿಸೋದು ಬಹುತೇಕವಾಗಿ ಡೌಟು ಬೆಂಗಳೂರಿನಲ್ಲೂ ಕೂಡ. ಹಾಗಾಗಿ ನೀವೇನಾದ್ರೂ ಪ್ಲಾನ್ ಮಾಡಿಕೊಂಡು ಓಕೆ ಬಿಡು, ನನ್ನ ಹತ್ರ ಆ್ಯಪ್ಗಳಿದೆ, ಎಮರ್ಜೆನ್ಸಿ ಇಮಿಡಿಯೇಟ್ ಆಗಿ ಬುಕ್ ಮಾಡ್ಕೊಳ್ಬೋದು, ಬುಕ್ ಮಾಡ್ಕೊಳ್ತಿದ್ದಂಗೆ ಪಿಕಪ್ ಆಗುತ್ತೆ, ಡ್ರಾಪ್ ಆಗುತ್ತೆ ಅಂತ ಯೋಚನೆಗಳಿದ್ರೆ ಸ್ವಲ್ಪ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತು ಬಂದಿದೆ, ದೆಹಲಿಯಲ್ಲಿ ಬಂದ್ ಮಾಡ್ತಾ ಇದ್ದಾರೆ. ಅಂದ್ರೆ ದೆಹಲಿಯ ಜಂತರ್ ಮಂತರ್ನಲ್ಲಿ ಅವರು ಪ್ರತಿಭಟನೆಯ ರೂಪುರೇಷೆಯನ್ನ ತಯಾರಿ ಮಾಡಿಕೊಂಡು ಆರು ಗಂಟೆಗಳ ಕಾಲ ಆ್ಯಪ್ಗಳನ್ನ ಬಂದ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರುವಂಥದ್ದು. ವಿವಿಧ ಬೇಡಿಕೆಗಳಿದೆ ಅವ್ರದ್ದು. ಆ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಆಗ್ರಹಿಸಿ ಈ ಒಂದು ಮುಷ್ಕರಕ್ಕೆ ಕರೆಯನ್ನ ನೀಡಿದ್ದಾರೆ. ಆ್ಯಪ್ ಆಧಾರಿತ ಸೇವೆಗಳಲ್ಲಿ ಇವತ್ತು ಸಹಜವಾಗಿಯೇ ವ್ಯತ್ಯಯ ಉಂಟಾಗಬಹುದಾದ ಎಲ್ಲಾ ಸಾಧ್ಯತೆಗಳಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸೋದು ಸೂಕ್ತ, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದು ಸೂಕ್ತ. ಓನ್ ವೆಹಿಕಲ್ಸ್ ಬಳಕೆ ಮಾಡ್ಕೊಳ್ತಿರೋ ಅಥವಾ ಇನ್ನಿತರ ವೆಹಿಕಲ್ಸ್ಗಳನ್ನು ಬಳಕೆ ಮಾಡ್ಕೊಳ್ತಿರೋ, ಬಟ್ ನಾವು ಈ ಆ್ಯಪ್ಗಳನ್ನ ನಂಬ್ಕೊಂಡೇ ಕೆಲವರು ಇರ್ತಾರಲ್ಲ, ಅವ್ರುಗಳಿಗೆ ಇದೊಂದು ಸ್ವಲ್ಪ ಕಿರಿಕಿರಿ ಆಗತ್ತೆ. ಕ್ಯಾಬು, ಆಟೋ ರಿಕ್ಷಾ, ಬೈಕ್ ಸೇವೆಗಳ ಮೇಲೆ ಇದು ಎಫೆಕ್ಟ್ ಆಗತ್ತೆ. ಇನ್ನು ಈ ಮುಷ್ಕರದಲ್ಲಿ ಎಪ್ಪತ್ತಕ್ಕೂ ಹೆಚ್ಚಿನ ಸಂಘಟನೆಗಳು ಭಾಗಿಯಾಗ್ತಾ ಇದೆ. ಕರ್ನಾಟಕ, ತೆಲಂಗಾಣ, ಆಂಧ್ರ, ಗುಜರಾತು, ಮುಂಬೈ, ದೆಹಲಿ ಸೇರಿದಂತೆ ಕೆಲ ರಾಜ್ಯಗಳ ಒಕ್ಕೂಟಗಳು ಈ ಒಂದು ಮುಷ್ಕರದಲ್ಲಿ ಭಾಗಿಯಾಗ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಎಲ್ರೂ ಸ್ವಲ್ಪ ಈ ಓಲಾ, ಊಬರ್ ಹಾಗೇನೆ ಬೇರೆ ಬೇರೆ ಆ್ಯಪ್ಗಳೇ ಏನೇನು ಇದೆಯೋ ಸಂಚಾರ ಮಾಡಲಿಕ್ಕೆ ಅಂತ ನಾವು ಬಳಸ್ಕೊಳ್ತಾ ಇದ್ವಲ್ಲ, ಇವುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಇವತ್ತು ಇರುತ್ತಾ ಇರಲ್ವಾ ಏನು ಎತ್ತ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈಗ ಹೆಂಗೆ ಅಂತಂದ್ರೆ ಆ್ಯಪ್ಗಳು ಬಂದ್ಮೇಲೆ ಎಲ್ಲ ಆ ಆ್ಯಪ್ಗಳ ಮೇಲೆ ಡಿಪೆಂಡ್ ಆಗಿದ್ದೀವಿ. ಮೊದಲೆಲ್ಲ ಹೆಂಗೆ ರಸ್ತೆಯಲ್ಲಿ ಹೋಗ್ತಾರೋ ಆಟೋನ ಅಡ್ಡ ಹಾಕಿ ಹೋಗ್ತಾ ಇದ್ವಿ, ಬಟ್ ಹಿಂಗಲ್ಲ, ಈಗ ಮನೇಲಿ ಕೂತ್ಕೊಂಡು ಆ್ಯಪಲ್ಲೇ ನಾವು ಎಲ್ಲ ಬುಕ್ ಮಾಡೋದು. ಹಾಗಾಗಿ ಸ್ವಲ್ಪ ಕಿರಿಕಿರಿ ಆಗತ್ತೆ. ಇವತ್ತು ದೇಶದಾದ್ಯಂತ ಓಲಾ, ಊಬರ್, ರ್ಯಾಪಿಡೊ ಮುಷ್ಕರ.
ರಾಜ್ಯದಲ್ಲೂ ಕೂಡ. ಅಂದ್ರೆ ಓಕೆ, ದೆಹಲಿಯಲ್ಲಿ ನಡೀತಾ ಇದೆ, ನಮ್ಗೇನ್ ಎಫೆಕ್ಟ್ ಆಗಲ್ಲ ಅನ್ಸುತ್ತೆ, ಬೆಂಗಳೂರಿನಲ್ಲಿ ಏನ್ ಎಫೆಕ್ಟ್ ಆಗಲ್ಲ ಅಂತ ಅನ್ಸುತ್ತೆ ಅಂತ ಅನ್ಕೋಬೇಡಿ. ನಮ್ಮ ರಾಜ್ಯದಲ್ಲೂ ಕೂಡ ಸ್ತಬ್ಧವಾಗುತ್ತಾ ಆಪ್ ಆಧಾರಿತ ಕ್ಯಾಬ್ಗಳು ಅನ್ನೋದೊಂದು ಪ್ರಶ್ನೆ ತುಂಬಾ ಜನಕ್ಕಿರುತ್ತೆ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮುಷ್ಕರಕ್ಕೆ ಕರೆ ನೀಡಿರುವುದು ದೇಶದಾದ್ಯಂತ ಹಲವು ಸಂಘಟನೆಗಳು ಈ ಮುಷ್ಕರದಲ್ಲಿ ಭಾಗಿಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲೂ ಬಹುತೇಕವಾಗಿ ಆ್ಯಪ್ಗಳು ವರ್ಕ್ ಆಗೋದು ಡೌಟು ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲರೂ ಅವರ ಹಿತಾಸಕ್ತಿಗೋಸ್ಕರನೇ, ಅವರ ಅಭಿವೃದ್ಧಿಗೋಸ್ಕರನೇ, ಅವರ ಬೇಡಿಕೆಗಳ ಈಡೇರಿಕೆಗಾಗೇನೆ ಈ ಒಂದು ಮುಷ್ಕರವನ್ನ ಕರೆ ನೀಡಿರುವಂತಹ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಈ ಆ್ಯಪ್ಗಳು ಇವತ್ತು ವರ್ಕ್ ಆಗೋದು ಬಹುತೇಕ ಡೌಟ್ ಅಂತಾನೆ ಹೇಳಲಾಗ್ತದೆ. ಒಂದ್ಸತಿ ಚೆಕ್ ಮಾಡ್ಕೊಳ್ಳೋದು ಸೂಕ್ತ. ಕೆಲವರು ಹೇಳಕ್ಕಾಗಲ್ಲ ಬಿಡಿ, ನಾವು ಡ್ಯೂಟಿ ಮಾಡೋಣ ಅಂತ ಮಾಡಬಹುದು, ಬಟ್ ಇದು ಆ್ಯಪ್ಗಳೇ ಮಾಡ್ತಿರೋದ್ರಿಂದ ಸ್ವಲ್ಪ ಕಷ್ಟನೂ ಆಗ್ಬೋದು, ಎಲ್ರಿಗೂ ಅವಕಾಶವೂ ಇರಲ್ಲ ಅನ್ಸುತ್ತೆ ಡ್ಯೂಟಿ ಎಲ್ಲ ಮಾಡೋದಕ್ಕೆ. ಸೊ ಒಟ್ಟಿನಲ್ಲಿ ಇವತ್ತು ಒಂದು ಸ್ವಲ್ಪ ಮಟ್ಟಿಗೆ ಜನರಿಗೆ ಕಿರಿಕಿರಿ ಸಮಸ್ಯೆ ಆಗ್ಬೋದು ಈ ಆ್ಯಪ್ಗಳನ್ನ ನಂಬ್ಕೊಂಡು ಸಂಚಾರ ಮಾಡುವವ್ರಿಗೆ. ಅಂದ್ರೆ ರೆಗ್ಯುಲರ್ ಆಗಿ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅಥವಾ ಎಮರ್ಜೆನ್ಸಿ ಏನೋ ಹಾಸ್ಪಿಟಲೋ ಅಥವಾ ಇನ್ನೇನೋ ನಾವು ಹೆಂಗೂ ಬಿಡು ಆ್ಯಪ್ ಇದೆಯಲ್ಲ ಮನೆ ಬಾಗಿಲಿಗೆ ಬರುತ್ತೆ, ಒಂದು ಆಟೋನೋ ಕ್ಯಾಬೋ ಬುಕ್ ಮಾಡಿದ್ರೆ ಮನೇಲಿ ಕೂತ್ಕೊಂಡೆ ಬುಕ್ ಮಾಡಿಬಿಡ್ಬೋದು, ಬಂದ ಮೇಲೆ ಕೆಳಗೆ ಇಳ್ದು ಹೋಗ್ಬೋದು, ಈ ಥರದ್ದು ಏನು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೋ ಅವ್ರಿಗೆ ಕಷ್ಟ ಆಗುತ್ತೆ. ಆಮೇಲೆ ಬಹುದಿನಗಳಿಂದ ಅವ್ರದ್ದು ಒಂದಷ್ಟು ಬೇಡಿಕೆಗಳಿತ್ತು, ಅದು ಈಡೇರಿಕೆ ಆಗ್ತಿರ್ಲಿಲ್ಲ. ಆ ಕಾರಣಕ್ಕಾಗಿ ಈ ಒಂದು ಮುಷ್ಕರಕ್ಕೆ ಕರೆಯನ್ನ ನೀಡಿದ್ದಾರೆ.